ಶ್ರೀನಿವಾಸಪುರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತೂಪಲ್ಲಿ ನಾರಾಯಣಸ್ವಾಮಿ, ಐದು ಬಾರಿ ಆಯ್ಕೆಯಾಗಿರುವ ಹಿರಿಯ ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಶೋಭೆ ತರುವುದಿಲ್ಲ. ಯಾವುದೇ ವಿಚಾರಗಳಿದ್ದರೆ ಆರೋಗ್ಯ ಚರ್ಚೆ ನಡೆಯಲಿ ಹೊರತು ಶಾಸಕರನ್ನ ವೈಯಕ್ತಿಕವಾಗಿ ಅವಹೇಳನ ಪದ ಬಳಕೆ ಮಾಡುವುದು ಸರಿಯಲ್ಲ. ಶಾಸಕರು ಜೆಡಿಎಸ್ನಿಂದ ಆಯ್ಕೆಯಾಗಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿದೆ. ಹೆಚ್ಚಿನ ಅನುದಾನ ತರಲು ಸಾಧ್ಯವಾಗದಿದ್ದರೂ ಶಕ್ತಿ ಮೀರಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ ಎಂದರು.
ಬಡವರಿಗೆ ಒಂದು ಸಿಂಗಲ್ ಮನೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಕೊಟ್ಟಿದ್ದಾರೆ? ನಮ್ಮ ತಾಲೂಕಲ್ಲಿ ಸಿಂಗಲ್ ಮನೆ ಕೊಟ್ಟಿಲ್ಲ.
ಎಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಲ್ವಾ?
ಒಂದು ಮನೆಯನ್ನು ಬಡವರು ಕೊಡದೆ ಹೋದ್ರೆ ಎಷ್ಟು ಹೌಸ್ಲೆಸ್ ಇದ್ದಾರೆ ಸಮೀಕ್ಷೆ ಕೇಳಿ, ತಾಲೂಕ್ ಪಂಚಾಯತಿಯಲ್ಲಿ ಕೇಳಿ, ಎಷ್ಟು ಹೌಸ್ಲೆಸ್ ಶ್ರೀನಿವಾಸಪುರ ತಾಲೂಕಲ್ಲಿ ಇದ್ದಾರೆ, ಸ್ಲಮ್ಗಳಲ್ಲಿ ಇದ್ದಾರೆ, ಮನೆ ಕೊಡದೇ ಇದ್ರೆ ಹೆಂಗೆ ನೀವೇ ಹೇಳಿ.
ಎರಡು ವರ್ಷದಿಂದ ಎರಡು ವರ್ಷದಿಂದ
ಅದಕ್ಕೆ ಕೇಳಿದ್ದಾರೆ. ದರಿದ್ರ ಅನ್ನೋ ವರ್ಡು ಅದು ವಾಪಸ್ ತಗೋತೀವಿ, ಶಾಸಕರ ಪರವಾಗಿ ವಾಪಸ್ ತಗೋತೀವಿ. ಆ ವರ್ಡು ಬಳಸಬಾರ್ದಿತ್ತು, ನಾನು ಅದು ಅದು ಒಪ್ಕೋತೀವಿ.
ಈಗ ಇವರು ಬದ ಅಸಭ್ಯ ಪದಗಳ ಬಳಕೆ ಮಾಡಿದಾರಲ್ಲ, ಇವ್ರಿಗೆ ಇವರು ವಾಪಸ್ ಪಡಿಬೇಕಂತ ನಿಮ್ಮ ಹೇಳಿಕೆ ಆ ಪದಗಳು.
ಕೆಟ್ಟ ಸರ್ಕಾರ ಅಂತ ಹೇಳ್ಬೋದು. ಹೌದು ಹೌದು ಹೌದು, ಒಳ್ಳೇದು ಅಂತ ನೋಡಿ. ಇನ್ನೊಂದು ಇನ್ನ ಮುಂದೆ ಹೋಗಿ ಹೇಳ್ತೀನಿ, ಒಬ್ಬರ ಮೇಲೆ ಒಬ್ಬರು ವಾಪಸ್ ತಗೊಂಡ್ರೆ ಒಳ್ಳೇದು, ಶ್ರೀನಿವಾಸಪುರಕ್ಕೆ ಕ್ಷೇತ್ರಕ್ಕೆ ಒಳ್ಳೇದು.
ಶ್ರೀನಿವಾಸಪುರ ಚೆನ್ನಾಗೈತೆ ಇವಾಗ.
ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಯಾವುದೇ ಗುತ್ತಿಗೆದಾರ ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ಕಮಿಷನ್ ಪಡೆಯುತ್ತಿರುವ ದಾಖಲೆಗಳಿದ್ದರೆ ಬಹಿರಂಗಪಡಿಸಿ. ಆರೋಪ ಮಾಡುವುದು ಶೋಭೆ ತರುವುದಿಲ್ಲ. ಶಾಸಕರು ತಾಲೂಕಿನಲ್ಲಿ ಬಡವರಿಗೆ ಮತ್ತು ದಲಿತರಿಗೆ ಮುನ್ನೂರಕ್ಕೂ ಹೆಚ್ಚು ಬೋರ್ವೆಲ್ ಕೊರೆಸಿ ಅವರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುತ್ತಿದ್ದಾರೆ. ತಾಲೂಕಿನಲ್ಲಿ ಮೂಲ ಸೌಲಭ್ಯಗಳು ನೀಡುವ ಜೊತೆಗೆ ಕೈಗಾರಿಕಾ ವಲಯ ಸ್ಥಾಪನೆಗೆ ಶ್ರಮಿಸುತ್ತಿದ್ದಾರೆ ಎಂದರು. ಇನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂವಿ ಶ್ರೀನಿವಾಸ್ ಮಾತನಾಡಿ, ಹಿರಿಯ ಶಾಸಕರ ಬಗ್ಗೆ ಯಾರೂ ಅವಹೇಳನಕಾರಿಯಾಗಿ ಮಾತನಾಡಬಾರದು. ನಾವೆಲ್ಲ ಒಂದೇ ತಾಲೂಕಿನವರು, ಅಣ್ಣ ತಮ್ಮಂದಿರಂತೆ ಬದುಕೋಣ. ಮುಂದಿನ ಯುವ ಪೀಳಿಗೆಗೆ ಒಳ್ಳೆಯ ಸಂದೇಶ ನೀಡುವ ರೀತಿ ಮಾತಿನ ಶೈಲಿ ಮತ್ತು ನಡವಳಿಕೆಗಳು ಇರಬೇಕು. ಚುನಾವಣಾ ಸಮಯದಲ್ಲಿ ಮಾತ್ರ ರಾಜಕೀಯ ಮಾಡೋಣ ಎಂದರು. Chandrashekhar, C T V news, Srinivasapura.